ಕೊಲೆ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ನಟ challenging star darshan ಅವರನ್ನ ಮಂಗಳವಾರ ನಗರದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಕಾಮಾಕ್ಷಿಪಾಳ್ಯದಲ್ಲಿ 2 ದಿನಗಳ ಹಿಂದೆ ನಡೆದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ darshan ಬಂಧನಕ್ಕೆ ಒಳಗಾಗಿದ್ದಾರೆ. ಚಲನಚಿತ್ರ ಚಿತ್ರೀಕರಣ ಸಂಬಂಧ ಮೈಸೂರಿಗೆ ಆಗಮಿಸಿದ್ದ ನಟ darshan ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಉಳಿದುಕೊಂಡಿದ್ರು. ಈ ವಿಚಾರ ತಿಳಿದು ಹೋಟೆಲ್ಗೆ ಆಗಮಿಸಿದ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರು darshan ಅವರನ್ನ ಬಂಧಿಸಿದ್ದಾರೆ. ಇದರ ನಡುವೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಕೂಡ darshan ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆಯನ್ನ ಕೂಡ ಕೊಡ್ತಾ ಇದ್ದಾರೆ. ದರ್ಶನ್ಗೆ ಯಾವ ರೀತಿ ಶಿಕ್ಷೆ ಆಗಲಿದೆ ಎಂಬ ಬಗ್ಗೆ ಮಾಡಲಾಗಿರುವ ಟ್ವೀಟ್ ಒಂದನ್ನ ರೀಟ್ವೀಟ್ ಮಾಡಿದ್ದಾರೆ ನಟಿ ramya. ಕರ್ನಾಟಕ ಬಾಕ್ಸ್ ಆಫೀಸ್ ಹೆಸರಿನ ಟ್ವಿಟರ್ ಖಾತೆಯಿಂದ ಪೋಸ್ಟ್ ಮಾಡಿರುವ ಒಂದು ಪೋಸ್ಟ್ ನ ramya ಐಪಿಸಿ ಸೆಕ್ಷನ್ 302 ಉಲ್ಲೇಖಿಸಿ ಅದರ ಅನ್ವಯ ದರ್ಶನ್ಗೆ ಕಠಿಣ ಶಿಕ್ಷೆಯಾಗಬಹುದು ಎಂಬ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಕೊಲೆಯಾಗಿರುವ ವ್ಯಕ್ತಿಯ ಪರವಾಗಿ ನಿಂತಿರುವ ramya ದರ್ಶನ್ಗೆ ಇಂಡಿಯನ್ ಪೀನಲ್ ಕೋಡ್ 302ರ ಪ್ರಕಾರ ಯಾವ ಪ್ರಕರಣದ ಶಿಕ್ಷೆಯಾಗುತ್ತದೆ ಎಂಬ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಈ ಸೆಕ್ಷನ್ 302ರಲ್ಲಿ ಕೊಲೆ ಆರೋಪ ಸಾಬೀತಾದರೆ ಅವರಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ವಿಧಿಸಲಾಗುತ್ತದೆ ಎಂಬ ಮಾಹಿತಿ ಇರುವ ಪೋಸ್ಟ್ ಅನ್ನ ramya ರೀಟ್ವೀಟ್ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ನಟಿ ಸಂಜನಾ ಗಲ್ರಾನಿ ವಿಡಿಯೋ ಹಂಚಿಕೊಂಡಿದ್ದಾರೆ. ಈ ಸುದ್ದಿ ನೋಡಿ ಶಾಕ್ ಆಗಿದೆ, ಚಿಂತೆ ಕಾಡ್ತಾ ಇದೆ, ದೇವರ ಬಳಿ ಪ್ರೇಯರ್ ಮಾಡ್ತೀನಿ, ಅವರು ಅರೆಸ್ಟ್ ಆಗಬಾರ್ದು, ಇದು ಶಾಕಿಂಗ್ ನ್ಯೂಸ್, ಇವರು ಬಿಡುಗಡೆ ಆಗ್ಲಿ ಎಂದು ಕೇಳ್ಕೊಳ್ತೇನೆ, ಅವರ ಹೆಸರು ಎಫ್ಐಆರ್ ನಲ್ಲಿಯೂ ಇರಬಾರ್ದು ಎಂದು ಕೇಳ್ಕೊಳ್ತೇನೆ, ನನಗೆ ಮಾತೇ ಬರ್ತಾ ಇಲ್ಲ ಎಂದಿದ್ದಾರೆ ಸಂಜನಾ.
ಈ ಒಂದು ಸುದ್ದಿ ಏನು ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೀನಿ, ಅದರಿಂದ ನನಗೆ ತುಂಬ ಶಾಕ್ ಆಗಿದೆ, ಚಿಂತೆ ಕಾಡ್ತಾ ಇದೆ. ದೇವರಲ್ಲಿ ಆಲ್ರೆಡಿ ನಾನು ಕುತ್ಕೊಂಡೀಗ ಪ್ರೇಯರ್ಸ್ ಮಾಡ್ತೀನಿ, ಪೂಜೆ ಮಾಡ್ತೀನಿ that darshan ಸರ್ಗೆ ಏನು ಕರ್ಕೊಂಡು ಹೋಗಿದ್ದಾರೋ ಅದು ಬರೀ ವಿಚಾರಣೆಗೆ ಕರ್ಕೊಂಡು ಹೋಗಿರಬೇಕು ಅಂತ. ದಯವಿಟ್ಟು ಅವರು ಅರೆಸ್ಟ್ ಆಗಬಾರ್ದು ಅಂತ ನಾನು ದೇವರಲ್ಲಿ ಕುತ್ಕೊಂಡು ಕೇಳ್ತೀನಿ. ಇದು ತುಂಬಾ ಅಬ್ಸಲ್ಯೂಟ್ಲಿ ಶಾಕಿಂಗ್ ನ್ಯೂಸ್ ಆಗಿದೆ. I hope that he will be released and I hope that this was just he's taken for police enquiry ಅಂತ. This is not there's ಅವ್ರ FIR ಅಲ್ಲಿ ಇಲ್ಲ ಅಂತ ನನಗೆ ತುಂಬ ತುಂಬ ದೇವರಲ್ಲಿ ಪ್ರೇ ಮಾಡ್ಕೊಳ್ತೀನಿ. ನನಗೆ ಮಾತುಗಳು ಬರ್ತಾ ಇಲ್ಲ.
ಇನ್ನು ಕೊಲೆಯಾದ renukaswamy ಪತ್ನಿ ಗರ್ಭಿಣಿಯಾಗಿದ್ದಾರೆ. renukaswamy ಕಳೆದ 3-4 ವರ್ಷಗಳಿಂದ ನಗರದ ವಿವಿಧೆಡೆ ಅಪೋಲೋ ಮೆಡಿಕಲ್ ಶಾಪ್ನಲ್ಲಿ ಸ್ಟೋರ್ ಕೀಪರ್ ಆಗಿ ಕೆಲಸ ಮಾಡ್ತಾ ಇದ್ದು, 4-5 ತಿಂಗಳಿಂದ ಐಯುಡಿಪಿ ಬಡಾವಣೆಯ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಕೆಲಸಕ್ಕೆ ಹೋಗಿದ್ದ renukaswamy ಶುಕ್ರವಾರ ಸಂಜೆ ನಂತರ ಕಿಡ್ನಾಪ್ ಆಗಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಕಿಡ್ನಾಪ್ ಆಗಿರುವ ರೇಣುಕಾಸ್ವಾಮಿಯನ್ನ darshan ಅಭಿಮಾನಿ ರಘು ಅಲಿಯಾಸ್ ರಘು darshan ಅನ್ನ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರು ಬಂಧಿಸಿದ್ದಾರೆ ಎಂಬ ಮಾಹಿತಿ ಇದೆ. ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಈತನೇ ಕರೆದುಕೊಂಡು ಹೋಗಿದ್ದಾನೆ ಎಂಬ ಶಂಕೆ ಕೂಡ ವ್ಯಕ್ತವಾಗಿದೆ.
ಖಂಡಿತ ಆಗ್ಬೇಕು ಸರ್. ಇದು ಏನಾದರೂ ಅಪರಾಧ ಅವರು ಇದನ್ನ ಮಾಡಿರೋದು ನನಗೆ ನಾ ಹೇಳಿದ್ನಲ್ಲ, ಅಪ್ಡೇಟ್ ಇಲ್ಲ, ನಾನು ನೋಡಿಲ್ಲ. ಇದನ್ನ ಪೂರ್ತಿ ನೋಡಿದಿದ್ರೆ ನಾನು ಇದನ್ನ ಧಿಕ್ಕಾರ ಈಗಲೂ ಮಾಡ್ತೀನಿ. darshan ಅವ್ರು ಏನಾದರೂ ಕರೆಸ್ಕೊಂಡು ಹೊಡೀರಿ ಅಂತನಾದರೂ ಹೇಳಿದ್ರೆ, ಅಥವಾ ಅವ್ರು ಇದರಲ್ಲಿ ಮಾಡಿದ್ರೆ ಹೊಡೀರಿ ಅಂತ ಹೇಳಿದ್ರು ಸಾಕು ಸರ್, ಅವ್ರಿಗೆ ಶಿಕ್ಷೆ ಆಗಲೇಬೇಕಿದು. ಇದು ತುಂಬ ತಪ್ಪು, ಇದು ಆಗಲೇಬಾರ್ದು. ಅವ್ರಿಗೆ ಯಾವ ಹಕ್ಕಿದೆ ಸರ್ ಒಂದು ಪ್ರಾಣ ತೆಗಿಯೋಕ್ಕೆ? darshan ಆಗಿರ್ಬೋದು ಅಥವಾ ಇನ್ಯಾರೇ ಆಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು ಸರ್, ಯಾರಿಗೂ ಒಂದು ಪ್ರಾಣ ತೆಗೆಯೋ ಹಕ್ಕಿಲ್ಲ. ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಅವ್ರ ಸಹಚರರ ಜೊತೆ ಮುಂದೆ ನಿಂತಿದ್ದೇ ಹೊಡೆಸಿದ್ದಾರೆ ಅಂತ.
ಅದನ್ನೇ ಹೇಳ್ತಾರೆ ಸರ್. ಹಂಗೇನಾದ್ರು ಆಗಿದ್ರೆ ಅವರು ಹೊಡೆಸಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಹೊಡೀರಿ ಅಂತ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ಇದಕ್ಕೆ ಶಿಕ್ಷೆ ಅರ್ಹರೇ ಅವರು, ಶಿಕ್ಷೆ ಆಗ್ಲೇಬೇಕು.
ಇನ್ನು darshan ಇದೆಲ್ಲ ನಿನ್ನಿಂದಲೇ ಆಗಿದ್ದು ಎಂದು pavitra gowda ಮೇಲೆ ಹಲ್ಲೆ ಮಾಡಿದ್ದು, ಆರ್ಆರ್ ನಗರ ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆದ ಪವಿತ್ರ ಸೋಮವಾರ ಡಿಸ್ಚಾರ್ಜ್ ಆಗಿದ್ದಾರೆ ಎಂದು ಹೇಳಲಾಗ್ತಾ ಇದೆ. renukaswamy pavitra gowdaಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರಿಂದಲೇ darshan ಸೇರಿ ಒಟ್ಟು 13 ಮಂದಿ renukaswamy ಕೊಲೆ ಮಾಡಿದ ಆರೋಪ ಇದೀಗ ಕೇಳಿಬಂದಿದೆ.